ಕರ್ನಾಟಕ ರಕ್ಷಣಾ ವೇದಿಕೆ ಸುರಪುರ್ ಕಾರ್ಯಾಲಯದಲ್ಲಿ 70ನೇ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ನಡೆಸಿದರು. ಈ ಸಭೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಆಚರಿಸುವ ಕುರಿತು ತಾಲೂಕು ಅಧ್ಯಕ್ಷರು ಮಾತನಾಡಿ, ನವೆಂಬರ್ 1ನೇ ತಾರೀಕು ನಗರದಲ್ಲಿರುವ, ಗಲ್ಲಿಗಳಲ್ಲಿರುವ, ಹೋಬಳಿಗಳಲ್ಲಿರುವ, ಗ್ರಾಮಗಳಲ್ಲಿರುವ ಧ್ವಜಸ್ತಂಭಗಳಿಗೆ ಬಣ್ಣ ಬಳಿದು ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಧ್ವಜಾರೋಹಣ ನೆರವೇರಿಸಬೇಕು ಎಂದು ಹೇಳಿದರು. ಹಾಗೂ ಸಂಘಟನೆಯನ್ನು ಇನ್ನಷ್ಟು ಬಲಪಡಿಸಬೇಕು, ತಾವೆಲ್ಲರೂ ಶ್ರಮಿಸಬೇಕು. ನಾವು ಬರೀ ನವೆಂಬರ್ ಕನ್ನಡಿಗರಾಗದೆ ಕನ್ನಡ ನಾಡು, ನುಡಿ, ಜಲ, ನೆಲ, ಗಡಿ, ಭಾಷೆಯ ವಿಷಯಕ್ಕೆ ಧಕ್ಕೆ ಬಂದಾಗ ನಿರಂತರ ಹೋರಾಟ ಮಾಡಲು ತಾವುಗಳು ಕಟ್ಟಬದ್ಧರಾಗಿ ಹೋರಾಟ ಮಾಡಲು ಕರೆ ನೀಡಿದರು. ಈ ಬಾರಿ 21ನೇ ಕರವೇ ರಾಜ್ಯೋತ್ಸವ ಸಂಭ್ರಮ ಕಾರ್ಯಕ್ರಮವನ್ನು ಕೆಂಭಾವಿಯಲ್ಲಿ ಮಾಡಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಹೋಬಳಿ ವಲಯದ ಎಲ್ಲ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಗಲಿರುಳು ಶ್ರಮಿಸಿ ಅದ್ದೂರಿಯಾಗಿ ಆಚರಣೆ ಮಾಡಬೇಕೆಂದು ಕರೆ ನೀಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಸುರಪುರ ಕಾರ್ಯಾಲಯದಲ್ಲಿ ಈ ಸಭೆಯಲ್ಲಿ ತಾಲೂಕಾಧ್ಯಕ್ಷ ವೆಂಕಟೇಶ್ ನಾಯಕ್ ಬೈರ್ಮಡ್ಡಿ, ತಾಲೂಕು ಪದಾಧಿಕಾರಿಗಳಾದ ಹನುಮಗೌಡ ಶಖಾಪುರ್, ನಾಗೇಂದ್ರ ದೊರೆ, ಮಲ್ಲು ವಿಷ್ಣು ಸೇನಾ, ಆನಂದ ಮಾಶಗುಂಡಾಳ್, ಶ್ರೀಶೈಲ್ ಕಾಚಾಪುರ್, ನಾಗರಾಜ್ ಡೋಣಗೇರಿ, ಸಾಯಿಬಣ್ಣ ದೊರಿ, ವಿದ್ಯಾರ್ಥಿ ಘಟಕದ ಆಂಜನೇಯ ದೇವರಗೋನಾಲ್, ಭೀಮರಾಯ್ ಗುರು, ಯುವ ಘಟಕದ ವಿಜಯಕುಮಾರ್ ನರ್ಸಿಂಗ್ಪೇಟ್, ತಿಪ್ಪಣ್ಣ ಬಾಡದ್, ಮಲ್ಲಪ್ಪ ಕುರಿ, ಮರಪ್ಪ ಅಡ್ಡೋಡಿಗೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪೂರ್ವಭಾವಿ ಸಭೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ತಾಲೂಕು ಪದಾಧಿಕಾರಿಗಳೇ, ವೇದಿಕೆಯ ಮುಂಭಾಗತಕ್ಕಂಥ ಎಲ್ಲ ವಿವಿಧ ಎಲ್ಲ ಘಟಕದ ಅಧ್ಯಕ್ಷರುಗಳೇ ಮತ್ತು ಪದಾಧಿಕಾರಿಗಳು ಹಾಗೂ ಎಲ್ಲ ಗ್ರಾಮ ಶಾಖೆಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಹಾಗೂ ಹೋಬಳಿ ಶಾಖೆಯ ಪದಾಧಿಕಾರಿಗಳೇ, ಇಂದಿನ ಸಭೆಯ ಉದ್ದೇಶ ತಮಗೆಲ್ಲ ಗೊತ್ತೇ ಇದೆ. ಈ ವರ್ಷದ 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವವನ್ನು ಯಾವ ರೀತಿ ಆಚರಿಸಬೇಕು, ಅದಕ್ಕೋಸ್ಕರ ನಾವೆಲ್ಲರೂ ನಗರದಲ್ಲಿರ್ಬೋದು, ಗಲ್ಲಿಗಳಲ್ಲಿರ್ಬೋದು, ಗ್ರಾಮಗಳಲ್ಲಿರ್ಬೋದು ಹಾಗೂ ಹೋಬಳಿ ಶಾಖೆಗಳಿರ್ಬೋದು, ಅಲ್ಲಿರ್ತಕ್ಕಂಥ ತಮ್ಮೆಲ್ಲ ಮೊದಲನೇ ತಾವು ಧ್ವಜಸ್ತಂಭಗಳಿಗೆ ಒಂದು ಬಣ್ಣದಿಂದ ಅಲಂಕಾರ ಮಾಡಿ, ಆನಂತರ ಭುವನೇಶ್ವರ ಭಾವಚಿತ್ರ.